DinakkonduKathe Chaitra ಸಂಪುಟ. ಕಥೆ 28, ಇರುವೆ ಮತ್ತು ಹಸಿರು ಮಿಡತೆ. ಆಗ ಬೇಸಿಗೆ ಕಾಲ. ಸೂರ್ಯ ಆಕಾಶದಲ್ಲಿ ಪ್ರಜ್ವಲಿಸುತ್ತಿದ್ದ. ಗಿಡ ಮರಗಳಲ್ಲಿ ನೂರಾರು ಬಣ್ಣದ ಹೂಗಳು ಅರಳಿದ್ದುವು. ಹಸಿರು ಮಿಡತೆ ಒಂದು ಗಿಡದಿಂದ ಇನ್ನೊಂದಕ್ಕೆ ಕುಪ್ಪಳಿಸುತ್ತಾ ಸಂತೋಷವಾಗಿ ಕಾಲ ಕಳೆಯುತ್ತಿತ್ತು. ಆಗ ಕಾಳು ಕಚ್ಚಿಕೊಂಡು ನೆಲದಲ್ಲಿ ಹೋಗುತ್ತಿದ್ದ ಇರುವೆಯನ್ನು ಕಂಡು ಹಸಿರು ಮಿಡತೆ ಹೇಳಿತು, ಹವೆ ಇಷ್ಟು ಸೊಗಸಾಗಿರುವಾಗ ಯಾಕೆ ಕಷ್ಟಪಡುತ್ತೀ ಇರುವೆ, ಬಾ ನನ್ನ ಜೊತೆಗೆ ಕುಣಿದು ಕುಪ್ಪಳಿಸೋಣ. ಇರುವೆ ಗಂಭೀರವಾಗಿ, ನಾನು ಬರುವುದಿಲ್ಲ ಮಿಡತೆ, ಮಳೆಗಾಲಕ್ಕಾಗಿ ಆಹಾರ ಕೂಡಿಡಬೇಕು ಎಂದಿತು. ಮಿಡತೆ ಇರುವೆಯನ್ನು ಪರಿಹಾಸ್ಯ ಮಾಡಿ ನಕ್ಕಿತು. ಬೇಸಿಗೆ ಕಳೆದು ಮಳೆಗಾಲ ಕಾಲಿರಿಸಿತು. ಮಿಡತೆಗೆ ಎಲ್ಲಿ ಹುಡುಕಿದರೂ ಆಹಾರ ಸಿಗಲಿಲ್ಲ. ಉಪವಾಸದಿಂದ ಕಂಗೆಟ್ಟ ಮಿಡತೆ ಇರುವೆಯ ಮನೆಯ ಹತ್ತಿರ ಬಂದು, ಇರುವೆ ರಾಯ, ನೀನು ಆಹಾರ ಕೂಡಿಟ್ಟಿದೀಯಲ್ಲ, ನನಗಿಷ್ಟು ಕೊಡ್ತೀಯಾ ಎಂದು ಕೇಳಿತು. ಬೇಸಿಗೆಯಲ್ಲಿ ಆಹಾರ ಕೂಡಿಟ್ಟುಕೊಳ್ಳದೆ ನೀನು ಏನು ಮಾಡ್ತಿದ್ದೆ ಎಂದು ಇರುವೆ ಕೇಳಿತು. ಆಟವಾಡೋದರಲ್ಲೇ ಕಾಲ ಕಳೆದೆ ಎಂದಿತು ಮಿಡತೆ ನಾಚಿಕೆಯಿಂದ. ನಾನು ಆಟವಾಡೋದರಲ್ಲೇ ಕಾಲ ಕಳೆದಿದ್ರೆ ಮಳೆಗಾಲಕ್ಕೆ ನನ್ನ ಹತ್ತಿರವೂ ಆಹಾರ ಇರ್ತಾ ಇರಲಿಲ್ಲ. ನಾಳಿನ ಯೋಚನೆ ಮಾಡುವ ಶಕ್ತಿ ಇಲ್ಲದೋರಿಗೆ ನಾನು ಸಹಾಯ ಮಾಡೋದಿಲ್ಲ ಎಂದು ಖಡಾಖಂಡಿತವಾಗಿ ಇರುವೆ ಹೇಳಿತು. ಮಳೆ ಸುರಿಯತೊಡಗಿತು. ಮಿಡತೆ ಸಪ್ಪೆ ಮುಖ ಹಾಕಿಕೊಂಡು ಮಳೆಯಲ್ಲಿ ನಡುಗುತ್ತಾ ಹೊರಟು ಹೋಯಿತು.